ಹಾಯ್, ಹಲೋ, ನಮಸ್ಕಾರ. Welcome back to my YouTube channel and another video. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡವಾಗಿದೆ. ಒಂದು ತಂಡದ ಹೆಸರು ಕರುನಾಡ ಕಿಲಾಡಿಗಳು, ಇನ್ನೊಂದು ತಂಡದ ಹೆಸರು ಕರ್ನಾಟಕದ ಕದರ್. ಕರುನಾಡ ಕಿಲಾಡಿ ತಂಡದ ನಾಯಕ trivikram ಅವರು, ಹಾಗೆ ಕರ್ನಾಟಕದ ಕದರ್ ತಂಡದ ನಾಯಕ ರಜಿತ್. ಹಾಗೆ ಕರುನಾಡ ಕಿಲಾಡಿ ತಂಡದಲ್ಲಿ 4 ಜನ ಇದ್ದಾರೆ: bhavyagowda, ಉಗ್ರಂ ಮಂಜು, ಚೈತ್ರ ಕುಂದಾಪುರ, ಗೌತಮಿ. ಕರ್ನಾಟಕ ಖದರ್ ತಂಡದಲ್ಲಿ 4 ಜನ ಇದ್ದಾರೆ: mokshitha pai, hanumant, ಐಶ್ವರ್ಯ, ಧನರಾಜ್ ಅವರು. 12ನೇ ವಾರದ nomination ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಬಟ್ ಬಿಗ್ ಬಾಸ್ನವರು ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಈ ವಾರದ ಮೊದಲ ಟಾಸ್ಕ್ ಆಟ ಆಡಬೇಕು. ಅದರಲ್ಲಿ ಅತಿ ಹೆಚ್ಚು ಗೋಲ್ ಯಾರು ಮಾಡ್ತಾರೋ ಆ ತಂಡ ವಿನ್ ಆಗಿ ಆಪೋಸಿಟ್ ಟೀಮ್ ಅವರನ್ನ ಮನೆಯಿಂದ ಹೊರ ಹಾಕಲು nomination ಪ್ರಕ್ರಿಯೆ ನಾಮಿನೇಟ್ ಮಾಡಬೇಕು. ಆಪೋಸಿಟ್ ಟೀಮ್ ಅವರಿಗೆ ನಾಮಿನೇಟ್ ಮಾಡಬೇಕು. ಇದರಲ್ಲಿ trivikram ಅವರ ಟೀಮ್ ವಿನ್ ಆಗಿದೆ ಅಂತಲೇ ಹೇಳ್ಬೋದು. ಮೊದಲನೇ ಟಾಸ್ಕ್ನಲ್ಲಿ ಫಸ್ಟ್ ಗೋಲ್ ಹಾಕೋದ್ರಲ್ಲಿ ಫಸ್ಟ್ ರೌಂಡು trivikram ಅವ್ರದ್ದು ಬಂದಿದೆ. ಕ್ರಾಸ್ 5 ಮಾಡಿದ್ದಾರೆ, ಗೋಲ್ 0. ಬಟ್ ಸೆಕೆಂಡ್ ರೌಂಡ್ನಲ್ಲಿ ಕ್ರಾಸ್ 11, ಗೋಲ್ 4. ಸೊ ವಾರದ ಮೊದಲ ಟಾಸ್ಕ್ನಲ್ಲಿ ಕರುನಾಡ ಕಿಲಾಡಿ ತಂಡ ವಿನ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಕರ್ನಾಟಕ ಕದರ್ ತಂಡದಲ್ಲಿ ಎರಡು ರೌಂಡ್ನಲ್ಲಿ ಫಸ್ಟ್ ರೌಂಡಲ್ಲಿ 0 ಬಂದಿದೆ, ಸೆಕೆಂಡ್ ರೌಂಡ್ನಲ್ಲಿ ಕ್ಲಾರಿಟಿ ಇಲ್ಲ, ಅದರಲ್ಲೂ ಸೋತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. 12ನೇ ವಾರದ ಮೊದಲ ಟಾಸ್ಕ್ನಲ್ಲಿ ಕರುನಾಡ ಕಿಲಾಡಿ ತಂಡ ವಿನ್ ಆಗಿದೆ ಅಂತಲೇ ಹೇಳ್ಬೋದು, trivikram ಅವರ ಟೀಮ್. ಈ ಟಾಸ್ಕ್ ಆಡುವಾಗ ಐಶ್ವರ್ಯ ಅವರ ಜುಟ್ಟು ಎಳಿತಾರೆ, ಬೇಕಂತ ಎಳೆಯಲ್ಲ ಭವ್ಯಗೌಡರು. ಟಾಸ್ಕ್ ಆಡುವಾಗ ಮಿಸ್ ಆಗಿ ಜುಟ್ಟನ್ನ ಎಳಿತಾರೆ. ಅದಕ್ಕೆ ಐಶ್ವರ್ಯ ಅವರು ಕೇಳ್ತಾರೆ, ಯಾಕೆ ನಾನು ಜುಟ್ಟನ್ನ ಎಳೆದೆ ಅಂತ. ನಾನು ಬೇಕಂತ ನಿಮ್ಮ ಜುಟ್ಟು ಎಳೆದಿಲ್ಲ, ಅದು ಟಾಸ್ಕಲ್ಲೆಲ್ಲ ಕಾಮನ್ ಅಂತ ಹೇಳ್ತಾರೆ. ಅದಕ್ಕೆ bhavyagowda, ಅದಕ್ಕೆ ಐಶ್ವರ್ಯ ಅವರು ಜಗಳನೇ ಮಾಡಕ್ಕೆ ಬರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ಟಾಸ್ಕ್ನಲ್ಲಿ ಕರುನಾಡ ಕಿಲಾಡಿ ತಂಡದ bhavyagowda, ಗೌತಮಿಯವರು ಬರ್ತಾರೆ. ಹಾಗೆ ಕರ್ನಾಟಕ ಖದರ್ ತಂಡದಿಂದ ಈ ಟಾಸ್ಕ್ ಆಡಲು mokshitha pai, ಐಶ್ವರ್ಯ ಅವರು ಬರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಉಸ್ತುವಾರಿ hanumant ಆಗಿರ್ತಾರೆ, ಮತ್ತು ಕರುನಾಡ ಕಿಲಾಡಿ ಉಸ್ತುವಾರಿ ಚೈತ್ರ ಕುಂದಾಪುರ ಆಗಿರ್ತಾರೆ. ಹಾಗೆ ಈ ಟಾಸ್ಕ್ನಲ್ಲಿ ಕರುನಾಡ ಕಿಲಾಡಿ ತಂಡದಿಂದ trivikram ಮತ್ತು ಉಗ್ರಂ ಮಂಜು ಅವರು ಆಡ್ತಾರೆ. ಹಾಗೆ ಕರ್ನಾಟಕ ಖದರ್ ತಂಡದಿಂದ ರಜತ್ ಮತ್ತು ಧನರಾಜ್ ಅವರು ಈ ಟಾಸ್ಕ್ನ ಆಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ವಾರದ ಮೊದಲ ಆ್ಯಕ್ಟಿವಿಟಿಯಲ್ಲಿ ಗೌತಮಿ ಮತ್ತು ರಜತ್ ಅವ್ರದ್ದು ಜಗಳ ಆಗಿದ್ದಾನೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆ ಮಂದಿ ಎಲ್ಲ ಎದ್ದ ತಕ್ಷಣ ಬಿಗ್ ಬಾಸ್ ಮನೆ ಕಸದ ಮನೆ ಆಗಿರುತ್ತೆ. ಆ ಕಸನ 60 ನಿಮಿಷದಲ್ಲಿ ಟೈಮ್ ಕೊಟ್ಟಿರ್ತಾರೆ, ಅಷ್ಟರಲ್ಲಿ ಕ್ಲೀನ್ ಮಾಡಬೇಕು. ಬಟ್ ಎಲ್ಲರೂ ಕ್ಲೀನ್ ಮಾಡ್ತಿರ್ತಾರೆ, ರಜತ್ ಅವರು ಮಾತ್ರ ಕ್ಲೀನ್ ಮಾಡ್ತಾನೆ ಇರಲ್ಲ. ಅದಕ್ಕೆ trivikram ಹೇಳ್ತಾರೆ, ಬಾಯ್ ಎಲ್ಲರೂ ಕ್ಲೀನ್ ಮಾಡ್ತಿದ್ದಾರೆ, ನೀವು ಯಾಕೆ ಕ್ಲೀನ್ ಮಾಡ್ತಿಲ್ಲ, ಕ್ಲೀನ್ ಮಾಡಿ ಅಂತ. ಅದಕ್ಕೆ ಗೌತಮಿ ಅವರು ಹೇಳ್ತಾರೆ ರಜಿತ್ ಅವರಿಗೆ, ಡೈಲಾಗ್ ಹೇಳಿ ತಿರ್ಗೋದು ಮತ್ತು ಹಣ್ಣು ತಿಂದು ತಿರ್ಗೋದು ಬಿಟ್ಟು ಬೇರೆದೇನು ಬರೋದಿಲ್ಲ ಅಂತ. ಅದಕ್ಕೆ ರಜಿತ್ ಅವರು ಹೇಳ್ತಾರೆ, ನಿಮ್ಮ ಮನೆಯಿಂದ ಏನು ತಂದು ಕೊಡ್ತಿಲ್ಲ ನನಗೆ, ನಿಮ್ಮನ್ನು ಫಸ್ಟ್ ವಾರದಿಂದನೂ ನೋಡ್ತಿದ್ದೀನಿ, ನೀವೇನು ಕಿತ್ತು ದಬ್ಬಾಕಿದ್ದೀರಾ ಅಂತ, ಬೇರೆಯವರ ಬಕೆಟ್ ಇಟ್ಕೊಂಡು ಇಲ್ಲಿ ತನಕ ಬಂದಿಲ್ಲ, ಸ್ವಂತ ಆಟ ಆಡ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಗೌತಮಿಯರು ಟ್ರಿಗರ್ ಆಗಿ ಅಲ್ಲಿರೋ ಪಿಲೋನ ಎತ್ತ ಹಾಕ್ತಾರೆ.
ಹಾಗೆ ರಜಿತ್ ಅವರು ಹೇಳ್ತಾರೆ, ಒಂದು ಬಗಿಟ್ಟು ಇನ್ನೊಂದು ಬಗಿಟ್ನ ಇಟ್ಕೊಂಡು ಕೆಲಸ ಮಾಡ್ತಿರೋದನ್ನ ಇವತ್ತೇ ಫಸ್ಟ್ ನಾನು ನೋಡ್ತಾ ಇರೋದು ಅಂತ ಹೇಳ್ತಾರೆ. ಗೌತಮಿ ಅವರಿಗೆ ತುಂಬ ಟ್ರಿಗರ್ ಆಗುತ್ತೆ ಅಂತಲೇ ಹೇಳ್ಬೋದು. ಪಿಲ್ಲೋನ ಬಿಸಾಕಿ ಅಲ್ಲಿಗೆ ರಜಿತ್ ಅವರಿಬ್ಬರು ಜೋರಾಗಿ ಜಗಳನೇ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು.